Bye bye. ಮಗ ನೋಡ್ಲಿಕ್ಕೆ ಬಾಕಿದ್ದಾರೆ ಹೋಗಿ ಮಗ, ಟೈಮ್ ಆಯ್ತು, ನೋಡ್ಲಿಕ್ಕೆ ಬಾಕಿದ್ದಾರೆ ಹೋಗಿ. 12:30 ಕ್ಲೋಸು.
ಅಡಿಲು ಹೋಗ್ಬೋದಾ ಕೇಳ್ಕೊಳ್ಳಿ, ಹೋಗ್ಬೋದಾ ಕೇಳ್ಕೊಳ್ಳಿ.
ಇದು ಇಲ್ಲೊಂದು ಧ್ಯಾನದಾಗೆಲ್ಲ.
ಹಾಂ, ಯಾರ
ಹಾಂ ಹಾಂ.
ಏಳು ಮೇಲೆ ಬನ್ನಿ, ಚಾಲು ಆನ್ ಮಾಡ್ಕೊಳ್ಳಿ ಮಗ. ಪುಟಕ, ನಾವು ಜೋಗಿಗಳು, ನಾಥ ಪರಂಪರೆ. ಇದು ಶಕ್ತಿಪೀಠ ಮಗ, ಮಾಡಿರೋದೆಲ್ಲ ಆ ತಾಯಿ ಕತೆ, ದೇವ್ರ ಕತೆ ಹೇಳ್ತೀನಿ. ಎರಡು ರಾಕ್ ಇದೆ ಮಗ, ಗೋಲ್ಡ್ ಥರ ಕಾಣ್ತಿದೆ, ಸಿಲ್ವರ್ ಥರ ಕಾಣ್ತಿದೆ, ಚಿರತೆಲ್ಲ ಬರುತ್ತೆ ಮಗ. 4:30 ಕ್ಲೋಸ್ ಆಗುತ್ತೆ. ಇದು ಅಣ್ಣ ನೋಡ್ಕೊಳ್ಳೋದು ಮಗ. ಇವತ್ತಿನ ಇದೆಲ್ಲ 5 ಜನ್ರೇಷನು. ಕಮಲಶಿಲೆ ಹತ್ರ ಬರಲಿಕ್ಕೆ ಈ ಗುಹೆ ಕಾರಣ ಮಗ. ಇದಕ್ಕೆ ಗುಪ್ಪಿ ಗುಹೆ ಅಂತ. ಇವತ್ತು ನಿನ್ನೆದೆಲ್ಲ 5 ಜನ್ರೇಷನು. ಅಲ್ಲಿ ನೋಡು, ಹಾವಿನ ರ್ಯಾಪರ್ ಎಲ್ಲ ಇದೆ ಮಗ, ಎಲ್ಲ ದೇವರದ್ದು. ಬನ್ನಿ. ಮೊಬೈಲ್ ಟಾರ್ಚ್ ಆನ್ ಮಾಡ್ಕೊಳ್ಳಿ ಮಗ. ಪಾಪ ಮೊಬೈಲ್ ಆನ್ ಮಾಡಿ, ವಿಡಿಯೋ ಎಲ್ಲ ಬೇಡ ಮಗ.
ಬೇಡವಾ?
ಹಾಂ, ಅಲ್ಲಿ ಮಕ್ಕಳು ಬೇಡ, ಅವ್ರು ಮತ್ತೆ ಬೀಳ್ತಾರೆ ಮಗ. ಆ ಪಾಪನ ಮಧ್ಯೆ ಹಾಕು ಮಗ, ಅವಳನ್ನ ಮಧ್ಯೆ ಹಾಕೋಣ ಮಗ. ಆ ತಾಯಿ ಬಂದಿರೋದು ಜಮ್ಮೂರು ವೈಷ್ಣವಿ ಥರ ಮಗ. ಅಮ್ಮನ ಹತ್ರ ಬೇಡ್ಕಣೆ, ಎಲ್ಲ ದೇವ್ರು ದೂರ ಮಾಡುತ್ತೆ ಕಷ್ಟ ಅಲ್ಲ, ಸುಖ ದೇವ್ರು ಕೊಡಲಿ. ಯಾವತ್ತೂ ಬನ್ನಿ ಮಗ, ಇಷ್ಟೇ ಪ್ರೀತಿಯಿಂದ ನೋಡ್ಕೊಳ್ತೀವಿ. ಇದು ಲಕ್ಷ್ಮೀ, ಸರಸ್ವತಿ, ಕಾಳಿ ಮಗ, ವೀರಭದ್ರ. ಇದು ಕಮಲಶಿಲ ಆದಿ ಮಗ, ತಲೆ ತಲಾಂತರದಿಂದ ಅಣ್ಣ ಮಾಡ್ಕೊಂಡ್ ಬಂದಿರೋದು. ಇದು ನಮ್ಮ ಪರಂಪರೆ ಮಗ. ಒಳ್ಳೇದಾಗಲಿ, ಬೇಡ್ಕಣೆ.
ಮಮ್ಮಿ ಬಾ. ಹ್ಞೂ ಸರಿಗಿಡಿ. ಹ್ಞೂ ಮಕ್ಕಳಿಗೆ ನಿಮಗೆ ಕುಟುಂಬಕ್ಕೆ ಒಳ್ಳೇದಾಗಲಿ. ಸರಿ.
ಬಂದವ್ರಿಗೆ ಎಲ್ಲರಿಗೂ ಒಳ್ಳೇದಾಯ್ತು.
ಎಲ್ಲ ನಿನ್ನ ಮಕ್ಕಳೇ ಅಲ್ಲ, ಎಲ್ಲರೂ ಅವ್ರಿವ್ರು ಭೇದ ಇತ್ತು ನಿಮಗೆ. ಹಾಂ, ಮತ್ತೆ
ಇಲ್ಲಿ ಕಡೆ ಕೆಳಗಡೆ ತೋರಿಸಿ.
ಅವ್ರ ಜೊತೆಗೆ.
ನಿಮ್ಮ ಮೊಬೈಲ್ ಕಂಪ್ಯೂಟರ್ ಏನ?
ಇಲ್ಲ, ರೆಕಾರ್ಡ್ ಅಷ್ಟೇ.
ಮಮ್ಮಿ, ದೇವ್ರ ಬಾವಲಿ 6 ಗಂಟೆ ಹೊರಗಡೆ ಹೋಗುತ್ತೆ ಮಮ್ಮಿ. ಯೂಟ್ಯೂಬಲ್ಲಿ ಅಣ್ಣ ಇದ್ದೀನಿ, ಮಕ್ಕಳ ಹತ್ರ ತೋರ್ಸಕ್ಕೆ ಕಮಲಶಿಲೆ ಕೇವ್ ಅಂತ ಹೊಡೆದ್ರು ಬರ್ತೀನಿ. ಹುಲಿ ಜೊತೆ ಎಲ್ಲ ಮಾತಾಡ್ತೀನಿ ಮಮ್ಮಿ. ಇದು ನಮ್ಮದು ಜೀವನ, 500 ವರ್ಷದಿಂದ ಇದೀವಿ ಮಮ್ಮಿ. ಮೇಲೆ ಮರ ಮಮ್ಮಿ, ಬೇರೆ ಬಂದಿಲ್ಲ, ಎಲ್ಲ ಗಾಡ್ ಗಿಫ್ಟು. ಕಮಲಶಿಲೆ ಹೆಸರು ಬರಲಿಕ್ಕೆ ಈ ಗುಹೆ ಕಾರಣ ಮಮ್ಮಿ. 2000 ಇತಿಹಾಸ ಇದೆ ಗುಹೆಗೆ. ಓಕೆ ಬಾ.
ಹಾಂ,
ಅಮ್ಮ ಕಂಡ್ಕೊಂಡು
ಜಾರ್ತದೆ.
ಜಾರ್ತದ.
ಜಾರ್ತದೆ, ನೋಡ್ಕೊಳ್ಳಿ.
ಜಾರ್ತದೆ, ಸಾವಕಾಶ ಬನ್ನಿ.
ಮುರುಡೇಶ್ವರ ಮಗ.
ಹಾಂ, ಮುರುಡೇಶ್ವರ.
Honnavar, Honnavar.
Honnavar.
ಹಾಂ ಮಮ್ಮಿ, ಕಾಲ್ ಕ್ರಾಸ್ ಇಡು.
ಹಾಂ.
ಹಾಂ, ಆ ಪ್ರಸಾದ ಮಗಿನ ಹತ್ರ ಕೊಡು, ಅವಳು ಹಾಕೊಂಡು ರಾಧಿಕನಕ ಬ್ಯಾಗಲ್ಲಿ ಹಾಕೊಂಡ್ ಕೊಡಿ. ನೀನು ಅದು ಎಷ್ಟೊತ್ತರ ಹಿಡ್ಕೊಂಡಿರ್ತಿ, ಬಿದ್ದು ಹೊತ್ತು ಮಗ. ಮಗ ಬ್ಯಾಗ್ ಹಾಕೋ. ಬಾ ಮಮ್ಮಿ.
ಜಾರ್ತದ, ಸಾವಕಾಶ ಬನ್ನಿ.
ನೀನು ಬಾ, ನೀನು ಬಾ. ಅವ್ರು ಈಗಿನ ಮಕ್ಳು ಬತ್ರ ಅವ್ರು. ರಾಧಿಕಾ ಬೀಚಲ್ಲಿ ಹೆಂಗೆ ಓಡ್ತಾಳೆ ಗೊತ್ತಿತ್ತಾ? 8 ವರ್ಷ ಅಂತ. ಇದು ಮಾತ್ರ ನಡುಕಾತಿಲ್ಲ ಅವಳಿಗೆ.
ಹೆಸರು ಹೆಂಗೆ ಗೊತ್ತದೆ? ರಾಧಿಕಾ. ಅದೇ.
ಹೆಸರು ಗೊತ್ತಾದ್ರೆ ಅವಳನ್ನ ಪಾಯಿಂಟ್ ಔಟ್ ಮಾಡೋದು ನೀನು ಹೆಂಗೆ ಅಲ್ಲ ಮಗ. ಸರಿ ಅಮ್ಮ, ಅದು ಕತೆ ಬಿಡಿ. ಈ ತಾಯಿ ತೀರ್ಥ ನೋಡಿ ದೇವಸ್ಥಾನಕ್ಕೆ ಹೋಗುತ್ತೆ ಮಮ್ಮಿ. ಯಾವತ್ತೂ ತಾಯಿ ಪೂಜೆಗಿರುತ್ತೆ, ಅಣ್ಣ ನೋಡ್ಕೊಳ್ತೀನಿ, ಇದೆಲ್ಲ ನಾನೇ ಮಾಡೋದು. ಬೆಳಗ್ಗೆ 9 ಗಂಟೆಗೆ ಬಂದಿರ್ತೀನಿ ಮಮ್ಮಿ, 4:30ವರೆಗೆ ಇಲ್ಲೇ ಇರ್ತೀನಿ ಮಮ್ಮಿ. ಮೇಲೆ ಮರ ಒಂದು ಹುತ್ತೆಲ್ಲ ಕಾಣುತ್ತೆ ಹೋಗುವಾಗ. ನಮ್ಮ ಕಾರು, ನಮ್ಮ ಚೆನ್ನೈ ಅವರದ್ದು ಬಸ್ಸು ಗ್ರೌಂಡಿಗೆ ಕರ್ದು ಯಾವತ್ತೂ ಬರ್ತಾರೆ ಅಂಕಲ್ಲು. ಕನ್ನಡ ಬರ್ದಿದ್ರು ಈ ಕನ್ನಡ ದೇವರವ್ರಿಗೆ ಇಷ್ಟ, ನಾನಂದ್ರೆ ಇಷ್ಟ.
ಹಾಂ,
ಅವ್ರ ಮಾಮಿನೆಲ್ಲ ಕರ್ಕೊಂಬರ್ತಾರೆ. ವರ್ಷಕ್ಕೂ 2 ಟ್ರಿಪ್ಪು ಬಂದೇ ಹೋಗಬೇಕಿಲ್ಲ ಅವರಿಗೆ ಸಂತೋಷ. ನಿಮಗೂ ಒಳ್ಳೇದಾಗಲಿ, ವರ್ಷಕ್ಕೂ ಬನ್ನಿ, ಮಕ್ಕಳಿಗೆ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ. ಈ ನೀರು ದೇವಸ್ಥಾನಕ್ಕೆ ಹೋಗುತ್ತೆ ಮಮ್ಮಿ. ನಿಮ್ಮ ಕಾರ್ ಆಚೆ ನಿಂತಿದೆ, ಅಲ್ಲಿ ಹೋಗ್ತಾ ಇದ್ದೀವಿ. ಮೊನ್ನೆ ದಾರಿ ಮಾಡಿದ್ದು 1.5 ಲಕ್ಷ ಖರ್ಚು ಮಾಡಿ. ನಮ್ಮ ಹಾಗೆ ಬಂದರು ಉಪಕಾರ ಮಾಡ್ತಾರೆ, ಡೊನೇಟ್ ಎಲ್ಲ ಮಾಡ್ತಾರೆ. ನಾವು ಡಿಮಾಂಡ್ ಮಾಡೋದಿಲ್ಲ, ಅವ್ರು ಏನು ಸಹಾಯ ಮಾಡಿದ್ರು ಪ್ರೀತಿಯಿಂದ ಸ್ವೀಕರಿಸ್ತೀವಿ. ಅಷ್ಟೇ ಕೊಡಿ ಇಷ್ಟೇ ಕೊಡಿ ಹೇಳೋದಿಲ್ಲ ಮಮ್ಮಿ. ಬನ್ನಿ. ಜೈ ಜೈ ಶ್ರೀರಾಮ್. ರಾಧಿಕಾ, ಜೈ ಜೈ ಶ್ರೀರಾಮ್ ಅಂದೆ.
ಜೈ ಶ್ರೀರಾಮ್.
ಹಾಂ
ಜಾರ್ತದ.
ಮಮ್ಮಿ ಬಾ. ಮಾ, ಇಲ್ಲೊಂದು ತಾಯಿ ತಪಸ್ ಮಾಡಿದ್ದು 8 ವರ್ಷ ಬೇಬಿ ಇದ್ದೆ ಆವಾಗ, ರಾತ್ರಿ ಆಗ್ಲಲ್ಲ, 30 ವರ್ಷದ ಹಿಂದಿನ ಕತೆ ಮಮ್ಮಿ. ಮೇಲೆ ಮರ ಬೇರು ಬಂದಿಲ್ಲ, ನಿಮ್ಮ ಗಾಡಿ ತನಕ ಬಂದ್ವಿ, ಒಂದು ಬೇರು ದೇವ್ರ ಕೆಳಗಡೆ ಬಿಟ್ಟಿಲ್ಲ. ಕಮಲಶಿಲೆ ಹೆಸರು ಬರಲಿಕ್ಕೆ ಈ ಗುಹೆ ಕಾರಣ ಮಮ್ಮಿ. ತಲತಲಾಂತರದಿಂದ ಮಾಡ್ಕೊಂಬಂದಿರೋದು ಇದು ನಮ್ಮದು ಪರಂಪರೆ. ತುಂಬ ಶಕ್ತಿಪೀಠ ಮಮ್ಮಿ, ಬೇಡ್ಕೊಳ್ಳಿ. ತಲೆ ಕಮರ್ಷಿಯಲಿಗೆ ಹೋಗಿ ಬಂದರೆ ಹೋಯ್ಕ.
ಇಲ್ಲ, ಈಗ ಹೋಗ್ತಾರೆ.
ಹಾಂ, ಓಕೆ. 12:30ಗೆ ಊಟ.
ಹಾಂ. ಹಿಂದಿನ ಸಲ ಬಂದವಾಗ ಇಲ್ಲಿ ಬರ್ಲಿಕ್ಕೆ ಆಗಲಿಲ್ಲಾಗಿತ್ತು.
5 ಗಂಟೆ ಒಳಗಡೆ ಬಂದರೆ ಬರ್ತೀನಿ, ಫೋನ್ ಮಾಡಿದರೆ. ಅದ್ರ ಮೇಲೆ ಇಲ್ಲ ಮಗ, ಬೆಳಗಿಂದ ಆಯಾಸ ಆಗಿರುತ್ತಲ್ಲ.
ಹಾಂ, ಸರಿ.
ತಲೆ ವೇದಿಕೆ ಟಾರ್ಚ್ ಬಂದ್ ಮಾಡಿ ಅಣ್ಣು, ಟಾರ್ಚ್ ಬಂದ್ ಮಾಡಿ, ಬೆಳಕೆಲ್ಲ ಆಫ್ ಮಾಡಿ, ಏನು ಮುಚ್ಕೊಳ್ಳೋದು ಬೇಡ, ಬಂದ್ ಮಾಡಿ ಬಿಡಿ ಮಗ. ಹಾಂ ಮಾ ನಾಗದೇವ್ರ ಮಾ, ನಿಂಬದೆ ನಂಬದೆಲ್ಲ ಗರ್ಲ್ಸ್ ಎಲ್ಲ ಮುಟ್ಟೋದಿಲ್ಲ, ಯಾಕಂದ್ರೆ ನಮ್ಮದು ನಿಮ್ಮದು ಎಲ್ಲ ಪರಶುರಾಮ ಕ್ಷೇತ್ರ.
ಹ್ಞೂ.
ಬೆಂಗಳೂರು, ಮಂಡ್ಯ, ಮೈಸೂರೆಲ್ಲ ಗರ್ಲ್ಸ್ ಮುಟ್ತಾರೆ, ಮಕ್ಕಳು ಮುಟ್ತಾರೆ. ಮಮ್ಮಿ ನಿನ್ನ ಕಾರ್ ಹತ್ರ ಬಂದ್ವಿ, ಅದ್ರ ಬಸ್ ತನಕ ಬಂದ್ವಿ. ಮುಂದೆ ಸರ್ಪ ಇದೆ ಮಮ್ಮಿ, ಪರ್ಮಿಷನ್ ಇಲ್ಲ, ಕಾಶಿಗೆ ದಾರಿ ಇದೆ ಅಂತ ಮಮ್ಮಿ. ಯಾರು ಬಂದ್ರೆ ಇಷ್ಟೇ, ಇದು ನಮ್ಮದು ಪರಂಪರೆ, ತಲತಲಾಂತರದಿಂದ ಮಾಡ್ಕೊಂಡು ಹೋಗ್ತಿದ್ದೀವಿ ಮಮ್ಮಿ.
ಹಾಂ.
ಇದು ಕಮಲಶಿಲೆ ಆದಿ ಮೇಲೆ ನೂರಾರು ಮರ ಇದೆ ಮಮ್ಮಿ, ಒಂದು ಬೇರು ದೇವ್ರ ಕೆಳಗಡೆ ಬಿಟ್ಟಿಲ್ಲ, ಹೋಗೋಕ್ಕಾಗಲ್ಲ ಮಮ್ಮಿ.
ಇದಕ್ಕೂ ಮುಂದೆ ಯಾರೂ ಹೋಗೋದಿಲ್ಲ.
ಇದು ಆವೆ ಮಣ್ಣು, ನಿನ್ನ ಕಾಲು ಹೊಡ್ಕೊ, ಸ್ಕಿನ್ ಪ್ರಾಬ್ಲಮ್ಮು, ಆಣೆ ಎಲ್ಲ ಹೋಗುತ್ತೆ. ಒಂಚೂರು ಮಸಾಜ್ ಮಾಡ್ಕೊ, ಕಾಲನ್ನ ಹೀಗೆ ಮಾಡ್ಕೊ. ಅದಕ್ಕೆ ಮುಂದೆ ಹೋಗು ಹೋಗು, ಅಂಟೋದಿಲ್ಲ ಮಗ, ಹೋಗು ಹೋಗು. ಹಾಂ ಮಾಡಿ, ಮಸಾಜ್ ಮಾಡಿ, ಎಲ್ಲರೂ ಮಾಡಿ ಕಂದಮ್ಮ,
ಎಲ್ಲರೂ.
ಅಂದ್ರೆ ಕಾಲು ನೋವಲ್ಲ ಚಲೋ.
ಅಮ್ಮಂಗೆ ಮಾತ್ರವಾ? ಹಾಂ ಹಾಂ ಸರಿ, ಬಂದ್ ಮಾಡಿ ಮಗ.
ಹಾಂ.
ಹಾಗೆ
ಕಾಲು ತಾಗಲಿಲ್ಲ.
ಹಾಂ ಹಾಂ ಏನಾದ್ರು ಉಪಕಾರ ಮಾಡಿ ಹೋಗಿ.
ಹಾಂ.
Thank you.
ಇವರು
ಕಲೆ ಕಲೆ
ಹಾಂ,
ಹೆಗ್ಗದ್ದೆ ಸ್ಟುಡಿಯೋದವ್ರು ಯಾವಾಗ ಬಂದಿದ್ದರು?
ಅದು ಇಲ್ಲೇ ಅವ್ರ ಮನೆ,
ಇಲ್ಲೇ ಅಲ್ಲ ಸದ್ಯ.
ಇಲ್ಲಿಂದ 25 ಕಿಲೋಮೀಟರ್ ಆಚೆ.
ಹಾಂ
ಅಣ್ಣ, ಆ ವಿಡಿಯೋ ಯಾವ ಕ್ಲಾಸ್ ಇಲ್ಲ ಅಂದ್ರೆ ಕ್ಲಾಸ್.
ಹಾಂ,
ಹಾಂ ಹಾಂ.
25 ಕಿಲೋಮೀಟರ್ ಆಚೆ ಮಗ.
ಹೌದಲ್ಲ, ಒಂಚೂರು ಜಾಸ್ತಿ ಬ್ಯಾಟ್ರಿ ಹೊಡ್ಕೊಳ್ಳಿ.
ಹ್ಞೂ
ಛತ್ರಿ ಯಾರು ಹಿಂದೈತ್ರಿ?
ಮಮ್ಮಿ ಬಂದ, ಮಮ್ಮಿ ಬಂದ್ರ?
ಇಲ್ಲ, ಬರ್ತಾರೆ ಬರ್ತಾರೆ ಬರ್ತಾರೆ.
ಹಿಂದಿರ್ಬೇಕಾನೆ ಸಾಕಸ್ರಿ ತಮ್ಮಲ್ಲೇ ನಿಂತ್ಕೋದು ಮ್ಯಾಗ ಬಂದ್ಕ.
ರಾಧಿಕಾ ಲಿಫ್ಟ್ ಹಾಕುವ. ರಾಧಿಕಾ ಒಳ್ಳೆ ಒಳ್ಳೆ ಗಂಡ ಸಿಕ್ಲಿ, ಇಂಜಿನಿಯರ್, ಲಿಫ್ಟ್ ಹಾಕ್ಸು.
ಹಾಂ
ನಮ್ಮ ಅಣ್ಣ ಇದ್ದಾನೆ ಮುರುಡೇಶ್ವರದಲ್ಲಿ, ಶಿವರಾಮ್ ಜೋಗಿ ಅಂತ, ಹಿಂದೂ ಕಾರ್ಯಕರ್ತ.
ಹಾಂ ಹಾಂ. ರಾಧಿಕಾ ಎಷ್ಟು ಫೇಮಸ್ ಅದಲ್ಲ.
ಹೌದು,
ರಾಧಿಕಕ್ಕ ಒನ್ ವರ್ಡ್.
ಊಟ ಮಿಸ್ ಮಾಡಬೇಡಿ ಆಯ್ತಾ?
ಹಾಂ ಹಾಂ.
ಇಲ್ಲೇ ಮಾಡ್ಕೊಂಡು ಬೇರೆ ಕಡೆ ಹೋಗಿ ಆಯ್ತಾ? ಹೊತ್ತಾಗ್ತಿಲ್ಲ ಮಗ, ಒಂದು ಕಾಲೊಳಗೆ ಊಟ. ಮೂಡ್ಗಲ್ಲೆಲ್ಲ ಕಣ್ಕ ಬಂದ್ರೆ ಬಾ ಮಮ್ಮಿ, ಮೇಲೆ ಕೊಟ್ಟರು ಸೀದಾ.
ಹ್ಞೂ.
ಚಳಿ ಕಾಸ್ಕೊಂಡು ಹೋಗುತ್ತೆ. ಮೇಲೆ ಮರ, ನಿಮ್ಮ ಬೈಕ್, ನನ್ನ ಬೈಕು, ನಿಮ್ಮದು ಕಾರು, ಈಗ ಬಂದವ್ರ ಕಾರು, 150 ಅಡಿ ಹೋಗಿ ಬಂದ್ವಿ. ಒಂದು ಬೇರು ದೇವ್ರ ಕೆಳಗಡೆ ಬಿಟ್ಟಿಲ್ಲಮ್ಮ. ಇದು ಕಮಲಶಿಲೆ ಆದಿ. ಒಂದು ಹುತ್ತ ಕಾಣ್ತಿದೆ ನೋಡು, ಹುತ್ತ ಕೆಳಗಡೆ ತಾಯಿ ಇದ್ದಾಳೆ. ಮತ್ತೆ ಇಲ್ಲೊಂದು ಮರ ಇದೆ, ಬೇರ್ ಕೆಳಗಡೆ ದೇವ್ರು ಬಿಟ್ಟಿಲ್ಲ, ಹಾವಿನ ಹಿಡೋ ಥರ ಇದೆ. ಇದೆಲ್ಲ ದೈವ ನಿರ್ಮಿತಮ್ಮ. ನಾವು ನೋಡ್ತೀವಿ. ಒಳ್ಳೆದಾಗಲಿ. ಅಣ್ಣ, ನೀವು ಹಾಕಿದೊಳಗೆ ಹಾಂ.